ಅರುಣಾಚಲದ ಆತ್ಮಜ್ಯೋತಿ ರಮಣ ಮಹರ್ಷಿ ಅಧ್ಯಾಯ ಮಹರ್ಷಿಯೊಡನೆ ಸಂಭಾಷಣೆಯ ಮುಂದುವರಿದ ಭಾಗ. ಪ್ರಶ್ನೆ: ಜ್ಞಾನಿಯ ಲಕ್ಷಣವೇನು? ಮಹರ್ಷಿ: ಭಗವದ್ಗೀತೆ ಮೊದಲಾದ ಗ್ರಂಥಗಳಲ್ಲಿ ಜ್ಞಾನಿಯ ಲಕ್ಷಣಗಳನ್ನು ಹೇಳಿದೆ. ಮನಸ್ಸನ್ನು ಮೀರಿರುವ ಅಥವಾ ಮನೋಲಯವಾಗಿರುವ ಜ್ಞಾನಿಯ ಲಕ್ಷಣಗಳನ್ನು ಕೇವಲ ಮನಸ್ಸಿನ ಸಹಾಯದಿಂದ ವಿವರಿಸುವುದಕ್ಕೆ ಸಾಧ್ಯವಿಲ್ಲ ಎನ್ನುವುದನ್ನು ನಾವು ಮೊದಲು ಗಮನದಲ್ಲಿಡಬೇಕು. ಆದ್ದರಿಂದ ಅವನನ್ನು ಕುರಿತ ಯಾವ ಬಗೆಯ ವರ್ಣನೆಯಾದರೂ ಅಪೂರ್ಣ ಅಥವಾ ದೋಷಯುಕ್ತವಾಗುತ್ತದೆ. ಅವನ ಸ್ಥಿತಿಯನ್ನಾಗಲಿ ಲಕ್ಷಣಗಳನ್ನಾಗಲಿ ಕೇವಲ ಮೌನವೊಂದೇ ಸರಿಯಾಗಿ ವರ್ಣಿಸಬಲ್ಲದು. ಏಕೆಂದರೆ ಮಾತಿಗಿಂತಲೂ ಮೌನವೇ ಹೆಚ್ಚು ಶಕ್ತಿಯುತವಾದದ್ದು. ಮೌನದಿಂದಲೇ ಮನಸ್ಸು ಉದಯವಾಗಿದೆ. ಮನಸ್ಸಿನಿಂದ ಅಹಂಕಾರ, ಅಹಂಕಾರದಿಂದ ಮಾತು ಉತ್ಪತ್ತಿಯಾಗಿದೆ. ಪ್ರಪಂಚದಲ್ಲಿ ಮಾತೇ ಮಹತ್ ಪ್ರಭಾವಶಾಲಿಯಾಗಿರುವಾಗ ಅದರ ಮೂಲ ಅಥವಾ ಉಗಮ ಸ್ಥಾನವು ಎಷ್ಟು ಪ್ರಭಾವಶಾಲಿಯಾಗಿರಬೇಕು. ತತ್ವರಾಯ ತನ್ನ ಗುರುಗಳನ್ನು ಕುರಿತು ರಚಿಸಿದ ಭರಣಿಯ ಕಥೆ ಇದನ್ನು ತಿಳಿಸುವ ಒಂದು ಉತ್ತಮ ನಿದರ್ಶನ. ಪ್ರಶ್ನೆ: ಮನಸ್ಸನ್ನು ಲಯಗೊಳಿಸುವ ಮಾರ್ಗ ಯಾವುದು? ಮಹರ್ಷಿ: ಮನಸ್ಸನ್ನು ನಾಶ ಮಾಡಬೇಕೆಂದು ಮನಸ್ಸಿಗೆ ಹೇಳುವುದು ಕಳ್ಳನನ್ನೇ ಪೊಲೀಸ್ ಪೇದೆಯಾಗಿ ಮಾಡಿದಂತೆ. ಅವನು ನಮ್ಮ ಜೊತೆಗೇ ಬಂದು ಕಳ್ಳನನ್ನು ಹಿಡಿಯುವ ಹಾಗೆ ನಟನೆ ಮಾಡುತ್ತಾನೆ. ಆದರೆ ಏನೂ ಪ್ರಯೋಜನವಾಗುವುದಿಲ್ಲ. ಮನಸ್ಸನ್ನು ನಿಗ್ರಹಿಸಲು ಮನಸ್ಸಿನ ಸಹಾಯವೇ ಬೇಕು ಎನ್ನುವುದು ನಿಜವೇ ಹೌದು. ಭಯಂಕರ ಚಂಚಲವಾದಂತಹ ಮನಸ್ಸನ್ನು ನಿಗ್ರಹಿಸುವುದು ಗಾಳಿಯನ್ನು ಮೂಟೆ ಕಟ್ಟುವ ಪ್ರಯತ್ನದಂತೆ ದುಷ್ಕರವೇ ಸರಿ ಎಂದು ಅರ್ಜುನನೇ ಹೇಳಿದ್ದಾನೆ. ಆದರೂ ಅಂತಹ ಪ್ರಚಂಡವಾದ ಮನಸ್ಸನ್ನು ನಾಶ ಮಾಡುವುದಕ್ಕೆ ಸಾಹಸ ಮಾಡುತ್ತಿದ್ದೇನೆ ಎಂದು ಬೊಬ್ಬಾಟ ಮಾಡದೆ ಸದ್ದಿಲ್ಲದಂತೆ ಮನಸ್ಸಿನ ಮೂಲವನ್ನು ಶೋಧಿಸಲು ತೊಡಗಬೇಕು. ಆಗ ಮನಸ್ಸೆನ್ನುವುದೇ ಇಲ್ಲ ಎಂದು ಅನುಭವಕ್ಕೆ ಬರುತ್ತದೆ. ನಾವು ಆತ್ಮನನ್ನೇ ಮನಸ್ಸೆಂದು ಪ್ರಪಂಚವೆಂದೂ ತಪ್ಪಾಗಿ ತಿಳಿದಿದ್ದೇವೆ. ಮನಸ್ಸು ಹೊರಮುಖವಾದಾಗ ಕಲ್ಪನೆ ಅಂದರೆ ಭಾವನೆಯಾಗಿಯೂ ಪ್ರಪಂಚವಾಗಿಯೂ ತೋರುತ್ತದೆ. ಅದನ್ನೇ ಒಳಮುಖವಾಗಿಸಿದರೆ ತಾನೇ ಆತ್ಮವಾಗಿದೆ. ಅಜ್ಞಾನದಿಂದಾಗಿ ನಮಗೆ ಆತ್ಮವೇ ಮನಸ್ಸಾಗಿ ತೋರಿಕೊಳ್ಳುತ್ತದೆ. ಜ್ಞಾನ ಪ್ರಾಪ್ತವಾದಾಗ ಮನಸ್ಸು ಆತ್ಮವಾಗಿದೆ ಎಂದು ಅನುಭವವಾಗುತ್ತದೆ. ಹಿಂದೆಯೂ ಮನಸ್ಸು ಇರಲಿಲ್ಲ, ಈಗಲೂ ಇಲ್ಲ, ಎಂದೆಂದೂ ಮನಸ್ಸು ಎನ್ನುವುದು ಇಲ್ಲವೇ ಇಲ್ಲ. ಇರುವುದು ಆತ್ಮ ಒಂದೇ ಎನ್ನುವುದು ಖಚಿತವಾಗುತ್ತದೆ. ಇಂಥ ಮನಸ್ಸು ಅರೂಪ ಮನಸ್ಸು ಅಥವಾ ಶುದ್ಧ ಮನಸ್ಸು ಎನ್ನಿಸಿಕೊಳ್ಳುತ್ತದೆ. ಪ್ರಶ್ನೆ: ಮನಸ್ಸಿನ ಸ್ವರೂಪವೇನು? ಮಹರ್ಷಿ: ಮನಸ್ಸು ಅಹಂ ವೃತ್ತಿಯಲ್ಲದೆ ಬೇರೇನೂ ಅಲ್ಲ. ಮನಸ್ಸು ಮತ್ತು ಅಹಂಕಾರ ಇವೆರಡೂ ಒಂದೇ. ಇತರ ಮಾನಸಿಕ ಶಕ್ತಿಗಳಾದ ಬುದ್ಧಿ ಮತ್ತು ಚಿತ್ತಗಳು ಕೇವಲ ಮನಸ್ಸೇ ಆಗಿರುವುವು. ಮನಸ್ಸು, ಬುದ್ಧಿ, ಚಿತ್ತ ಅಂದರೆ ಮನೋವೃತ್ತಿಗಳ ಭಂಡಾರ ಮತ್ತು ಅಹಂಕಾರ ಇವೆಲ್ಲವೂ ಆ ಒಂದು ಮನಸ್ಸೇ, ಅಂದರೆ ಅಂತಃಕರಣ. ಬೇರೆ ಬೇರೆ ವೃತ್ತಿಗಳಿಗೆ ಅನುಗುಣವಾಗಿ ಒಬ್ಬನೇ ಮನುಷ್ಯನಿಗೆ ಕೊಟ್ಟ ಬೇರೆ ಬೇರೆ ಹೆಸರುಗಳಂತೆ ಇವು. ಜೀವಾತ್ಮನು ಈ ವ್ಯಕ್ತಿ ಅಥವಾ ಅಹಂಕಾರವಲ್ಲದೆ ಬೇರೆ ಏನೂ ಆಗಿರುವುದಿಲ್ಲ.
ಪ್ರಶ್ನೆ: ಆತ್ಮನ ವಿಷಯವಾಗಿ ವಿಚಾರ ಮಾಡುವುದೇ ಸರಿ ಎಂದಿರಿ. ಹಾಗಾದರೆ ಜಪ ತಪ ಮುಂತಾದವು ಅನಗತ್ಯವೇ? ಮಹರ್ಷಿ: ಎಲ್ಲವೂ ಒಳ್ಳೆಯವೇ. ಎಲ್ಲವೂ ಕಡೆಗೆ ಆತ್ಮ ವಿಷಯದಲ್ಲಿಯೇ ಕೊನೆಗೊಳ್ಳುವುದು. ಜಪವು ನಮ್ಮ ಸತ್ಯಸ್ವರೂಪ. ಆತ್ಮನನ್ನು ಸಾಕ್ಷಾತ್ಕರಿಸಿಕೊಂಡಾಗಲೂ ಜಪವು ಅಪ್ರಯತ್ನವಾಗಿ ನಡೆಯುತ್ತಿರುತ್ತದೆ. ಒಂದು ಸಮಯದಲ್ಲಿ ಸಾಧನವಾಗಿದ್ದುದೇ ಮತ್ತೊಂದು ಸಮಯದಲ್ಲಿ ಸಾಧ್ಯವಾಗಿ ಪರಿಣಮಿಸುವುದು. ಅಪ್ರಯತ್ನದ ನಿರಂತರವಾದ ಜಪವೇ ಸಾಕ್ಷಾತ್ಕಾರವು. ಪ್ರಶ್ನೆ: ನಮ್ಮ ಉದ್ಯೋಗ ಅಥವಾ ಕರ್ತವ್ಯದ ನಿರ್ವಹಣೆಗಳು ಆಧ್ಯಾತ್ಮ ಸಾಧನೆಗೆ ಅಡ್ಡಿಯಲ್ಲವೇ? ಮಹರ್ಷಿ: ಇಲ್ಲ, ಅವು ಏಕೆ ಅಡ್ಡಿಯಾಗಬೇಕು? ಜೀವನದ ಎಲ್ಲ ಕಾರ್ಯಚಟುವಟಿಕೆಗಳನ್ನು ಅನಾಸಕ್ತಿಯಿಂದ ನಿರ್ವಹಿಸಬೇಕು. ಆದರೆ ಅದನ್ನು ಚೆನ್ನಾಗಿ ನಿಷ್ಠೆಯಿಂದ ಮಾಡಬೇಕು. ಒಬ್ಬ ನಟನ ನಿದರ್ಶನ ನೋಡೋಣ. ಅವನು ತಾನು ನಟಿಸುತ್ತಿರುವ ಪಾತ್ರವನ್ನು ಅನುಭವಿಸಿ ನಟಿಸುತ್ತಾನೆ, ನಿಜ. ಆದರೆ ತಾನು ಆ ಪಾತ್ರವೇ ಅಲ್ಲವೆಂದು, ನಿಜ ಜೀವನದಲ್ಲಿ ತಾನು ಬೇರೆಯೇ ಎಂದೂ ಅವನಿಗೆ ಗೊತ್ತಿರುತ್ತದೆ. ಹಾಗೆಯೇ ನೀನು ದೇಹವಲ್ಲ, ಆತ್ಮವೇ ಎಂದು ನಿಶ್ಚಿತವಾಗಿ ತಿಳಿದ ಮೇಲೆ ದೇಹ ಪ್ರಜ್ಞೆಯು ಅಥವಾ ನಿನ್ನ ದೇಹಾತ್ಮ ಬುದ್ಧಿಯು ನಿನ್ನನ್ನು ಏಕೆ ವಿಚಲಿತಗೊಳಿಸಬೇಕು? ದೇಹದ ಕಾರ್ಯಚಟುವಟಿಕೆಗಳನ್ನು ಉತ್ತಮವಾಗಿಯೂ ಫಲಪ್ರದವಾಗಿಯೂ ಮಾಡುವುದರಲ್ಲಿ ಆತ್ಮನಿಷ್ಠತೆಯು ಅಡ್ಡಿಯಾಗುವುದಿಲ್ಲ. ಪ್ರಶ್ನೆ: ನಾನು ದೇಹವಲ್ಲ, ಆತ್ಮ ಎಂದು ನನಗೆ ನಾನೇ ಹೇಳಿಕೊಳ್ಳುತ್ತಿರಬೇಕೇ? ಮಹರ್ಷಿ: ಹೌದು, ನೀನು ನಿನ್ನನ್ನು ತಿಳಿಯುವಂತಾದಾಗಲೆಲ್ಲ, ಅಂದರೆ ಹಳೆಯ ವಾಸನೆಗಳಿಂದ ಹೀಗಾಗಬಹುದು. ನೀನು ದೇಹವಲ್ಲವೆಂದು ಆತ್ಮನೆಂದು ಸ್ಮರಿಸಿಕೊಳ್ಳುವುದು ಸಹಾಯವಾಗಬಹುದು. ಆದರೆ ನಾನು ದೇಹವಲ್ಲ, ಆತ್ಮ ಎಂದು ಯಾವಾಗಲೂ ಮಂತ್ರದಂತೆ ಹೇಳಿಕೊಳ್ಳುತ್ತಾ ಇರುವುದಲ್ಲ. ಸರಿಯಾದ ರೀತಿಯಲ್ಲಿ ಆತ್ಮವಿಚಾರ ಮಾಡುವುದರಿಂದ ಈ ದೇಹವೇ ನಾನು ಎಂಬ ಆಲೋಚನೆ ಹೊರಟು ಹೋಗಿ ನಾನು ಆತ್ಮನೇ ಎಂಬ ವಿಚಾರ ಸ್ಥಿರವಾಗಿ ಬಿಡುವುದು. ಪ್ರಶ್ನೆ: ಈ ಪ್ರಪಂಚ ಹೇಗೆ ಕಾಣಿಸಿಕೊಳ್ಳುವುದು? ಮಹರ್ಷಿ: ಅದು ಯಾರಿಗೆ ಕಾಣಿಸಿಕೊಳ್ಳುವುದು? ನೀನು ನೋಡುತ್ತಿರುವೆ, ಆದ್ದರಿಂದ ಪ್ರಪಂಚವಿದೆ. ನೋಡುವವನಿಗೆ ಹೊರತಾಗಿ ಸ್ವತಂತ್ರವಾಗಿ ಅದು ಇರುವುದೇ? ಅದು ಬಂದು ನಾನು ಇರುವೆ ಎಂದು ನಿನಗೆ ಹೇಳುವುದೇ? ನೀನು ಅದನ್ನು ನೋಡುವೆ, ಅದು ಇರುವುದು ಎಂದು ತಿಳಿದುಕೊಳ್ಳುವೆ ಎನ್ನುವುದನ್ನು ಬಿಟ್ಟರೆ ಅದರ ಇರುವಿಕೆಗೆ ಬೇರೆ ಯಾವ ಪುರಾವೆಗಳಿವೆ? ಪ್ರಶ್ನೆ: ಎಲ್ಲವೂ ಬ್ರಹ್ಮ ಎನ್ನಲಾಗುತ್ತದೆಯಲ್ಲ? ಮಹರ್ಷಿ: ಹೌದು, ಉಳಿದದ್ದು ಬೇರೆ ಎಂದು ನೀವು ತಿಳಿಯುತ್ತಿರುವವರೆಗೂ ಅದು ಬೇರೆಯೇ. ಬದಲಾಗಿ ಎಲ್ಲವೂ ಆತ್ಮ ಎಂದು ಅರಿವಾದಾಗ ಇರುವುದೆಲ್ಲ ಬ್ರಹ್ಮವೇ. ಬ್ರಹ್ಮವಲ್ಲದೆ ಬೇರೆ ಏನೂ ಇಲ್ಲ. ಪ್ರಶ್ನೆ: ಅನೇಕ ವಸ್ತುಗಳೆಲ್ಲ ಅಸತ್ಯ ಎಂದು ಹೇಳುತ್ತಲೇ ರಿಭುಗೀತೆ ಅಂತ್ಯದಲ್ಲಿ ಅವೆಲ್ಲವೂ ಬ್ರಹ್ಮವೇ ಆದುದರಿಂದ ಸತ್ಯ ಎನ್ನುತ್ತದೆ. ಇದು ಪರಸ್ಪರ ವಿರೋಧವಲ್ಲವೇ? ಮಹರ್ಷಿ: ಅಲ್ಲ, ಅವುಗಳನ್ನು ಅನೇಕವಾಗಿ ನೋಡಿದರೆ ಅವು ಅಸತ್. ಅವೆಲ್ಲವೂ ಬ್ರಹ್ಮವೇ ಎಂದು ತಿಳಿದಾಗ ಅವು ಸತ್ ಬ್ರಹ್ಮದಿಂದಲೇ ತಮ್ಮ ಅಸ್ತಿತ್ವವನ್ನು ಪಡೆಯುತ್ತವೆ.
ಪ್ರಶ್ನೆ: ಹಾಗಾದರೆ ದೇಹ ಮುಂತಾದುವು ಎಂದು ಉಪದೇಶ ಸಾರ ಏಕೆ ಹೇಳುತ್ತದೆ? ಮಹರ್ಷಿ, ಏಕೆಂದರೆ ನೀವು ದೇಹ ಮುಂತಾದವು ಆತ್ಮನಿಂದ ಬೇರೆ ಎಂದು ಹೇಳುತ್ತಿರುವುದರಿಂದ. ಆದರೆ ಆತ್ಮವನ್ನು ಅರಿತಾಗ ದೇಹ ಮುಂತಾದುವೆಲ್ಲ ಆತ್ಮನಲ್ಲಿಯೇ ಇವೆ ಎಂಬುದು ತಿಳಿಯುತ್ತದೆ. ಅನಂತರ ಯಾರೂ ಪ್ರಶ್ನಿಸುವುದಿಲ್ಲ, ಉತ್ತರಿಸುವುದೂ ಇಲ್ಲ. ಪ್ರಶ್ನೆ: ಗುರುಕೃಪೆಯು ಸಾಕ್ಷಾತ್ಕಾರಕ್ಕೆ ಸಹಾಯಕ ಎಂದು ಹೇಳಲಾಗಿದೆ. ಮಹರ್ಷಿ, ಆತ್ಮವಲ್ಲದೆ ಬೇರೆ ಗುರುವಿಲ್ಲ. ಪ್ರಶ್ನೆ: ಕೃಷ್ಣನಿಗೆ ಸಾಂದೀಪಿನಿ ಗುರುವಾಗಿದ್ದರು, ವಸಿಷ್ಠರು ಶ್ರೀರಾಮನ ಗುರುವಾಗಿದ್ದರು. ಮಹರ್ಷಿ, ಸಾಧಕನ ದೃಷ್ಟಿಯಿಂದ ಗುರು ಹೊರಗಿನವನು. ಅವನು ಮನಸ್ಸನ್ನು ಅಂತರ್ಮುಖಗೊಳಿಸುತ್ತಾನೆ. ಸಾಧಕನ ಮನಸ್ಸು ಹೊರಗೆ ಹರಿಯುತ್ತಿರುವುದರಿಂದ ಅವನಿಗೆ ಒಬ್ಬ ಗುರುವನ್ನು ಅವಲಂಬಿಸುವಂತೆ ಸೂಚಿಸಲಾಗುತ್ತದೆ. ಕಾಲಕ್ರಮದಲ್ಲಿ ಗುರುವು ಆತ್ಮವೇ ಎನ್ನುವುದನ್ನು ಸಾಧಕನು ಕಂಡುಕೊಳ್ಳುತ್ತಾನೆ. ಪ್ರಶ್ನೆ: ಗುರುಕೃಪೆ ನನಗೆ ದೊರೆತೀತೆ? ಮಹರ್ಷಿ, ಅದು ಯಾವಾಗಲೂ ಇದ್ದೇ ಇದೆ. ಪ್ರಶ್ನೆ: ಆದರೆ ನನಗೆ ಅದರ ಅನುಭವವಾಗಿಲ್ಲ. ಮಹರ್ಷಿ, ಶರಣಾಗತಿಯಿಂದ ಕೃಪೆಯ ಅರಿವಾಗುತ್ತದೆ. ಪ್ರಶ್ನೆ: ಹೃದಯ ಆತ್ಮವನ್ನು ಪೂರ್ಣವಾಗಿ ಸಮರ್ಪಿಸಿದ್ದೇನೆ. ನನ್ನ ಹೃದಯದ ಬಗ್ಗೆ ನಾನೇ ಉತ್ತಮ ನ್ಯಾಯಾಧೀಶ. ಮಹರ್ಷಿ, ಶರಣಾಗತರಾಗಿದ್ದರೆ ಎಂಥ ಪ್ರಶ್ನೆಗಳೇ ಏಳುತ್ತಿರಲಿಲ್ಲ. ಪ್ರಶ್ನೆ: ನಾನು ಶರಣಾಗಿದ್ದೇನೆ, ಆದರೂ ಪ್ರಶ್ನೆಗಳು ಹುಟ್ಟುತ್ತಲೇ ಇವೆ. ಮಹರ್ಷಿ, ಕೃಪೆ ಸತತವಾಗಿದೆ. ನಿಮ್ಮ ತೀರ್ಪು ವ್ಯತ್ಯಾಸವಾಗಿದೆ. ತಪ್ಪು ಎಲ್ಲಿರಬಹುದು? ಪ್ರಶ್ನೆ: ಪೂರ್ಣ ಶರಣಾಗುವಂತೆ ಕೃಪೆ ಮಾಡಿ. ಮಹರ್ಷಿ, ತಾಯುಮಾನವರ್ ಹೇಳಿದ್ದಾರೆ, ಇಷ್ಟೊಂದು ಚರ್ಚಿಸಲು ಸಾಧ್ಯವಾಗುವಂತೆ ಮಾಡಿದ ಹಾಗೂ ನಿಮ್ಮ ಮಾತನ್ನು ಇಷ್ಟರ ಮಟ್ಟಿಗೆ ಅನುಸರಿಸುವಂತೆ ಕೃಪೆ ಮಾಡಿದ ನಿಮಗೆ ಜಯವಾಗಲಿ. ಪ್ರಶ್ನೆ: ಯೋಗ ಕರ್ಮಸು ಕೌಶಲಂ ಎನ್ನುವಲ್ಲಿ ಕೌಶಲಂ ಎಂದರೆ ಏನು? ಅದನ್ನು ಗಳಿಸುವುದು ಹೇಗೆ? ಮಹರ್ಷಿ, ಕರ್ಮ ಮಾಡುವಾಗ ಫಲಾಪೇಕ್ಷೆ ಇಲ್ಲದೇ ಇರಲಿ. ಕರ್ಮ ಮಾಡುತ್ತಿರುವವರು ನೀವು ಎಂದು ಭಾವಿಸಬೇಡಿ. ಕರ್ಮವನ್ನು ಈಶ್ವರನಿಗೆ ಅರ್ಪಿಸಿ, ಅದೇ ಕುಶಲತೆ. ಪ್ರಶ್ನೆ: ಸಮತ್ವಂ ಯೋಗ ಮುಚ್ಯತೆ ಎಂಬ ಸೂಕ್ತಿಯಲ್ಲಿ ಸಮತ್ವ ಏನು? ಮಹರ್ಷಿ, ಭಿನ್ನತೆಯಲ್ಲಿ ಏಕತೆ. ಜಗತ್ತು ವಿಧ ವಿಧವಾಗಿ ಕಾಣುತ್ತದೆ. ಎಲ್ಲ ವಸ್ತುಗಳಲ್ಲೂ ಸಮಾನವಾದುದು ಏನು ಎಂದು ನೋಡಿ. ಆಗ ದ್ವಂದ್ವಗಳ ನಡುವೆಯೂ ಸಮಾನತೆ ಇರುವುದು ಕಾಣುತ್ತದೆ. ಇದನ್ನೇ ಸಮತ್ವ ಎಂದು ಸಾಧಾರಣವಾಗಿ ಹೇಳಲಾಗುತ್ತದೆ. ಪ್ರಶ್ನೆ: ಭಿನ್ನತೆಯಲ್ಲಿ ಸಮತೆಯನ್ನು ಕಾಣುವುದು ಹೇಗೆ? ಮಹರ್ಷಿ, ನೋಡುವವನು ಒಬ್ಬನೇ, ವಸ್ತುಗಳು ಅವನಿಲ್ಲದೆ ಗೋಚರಿಸುವುದು. ನೋಟಕನಲ್ಲಿ ವ್ಯತ್ಯಾಸವಿಲ್ಲ, ಅವು ಬದಲಾಗಬಹುದು. ಯೋಗ ಕರ್ಮಸು ಕೌಶಲಂ, ಕರ್ಮದಲ್ಲಿ ಕುಶಲತೆಯೇ ಯೋಗ.
ಸಮತ್ವಂ ಯೋಗ ಮುಚ್ಯತೆ, ಸಮತೆಯೇ ಯೋಗ. ಮಾಮೇಕಂ ಶರಣಂ ವ್ರಜ, ನನಗೆ ಮಾತ್ರ ಶರಣಾಗು. ಏಕಮೇವಾ ದ್ವಿತೀಯಂ, ಇರುವುದು ಒಂದೇ, ಎರಡಲ್ಲ. ಇವು ಕರ್ಮ, ಯೋಗ, ಭಕ್ತಿ, ಜ್ಞಾನಗಳನ್ನು ನಿರೂಪಿಸುತ್ತವೆ. ಎಲ್ಲದರ ಅರ್ಥವೂ ಒಂದೇ. ಏಕ ಸತ್ಯವನ್ನು ಬಗೆ ಬಗೆಯಾಗಿ ಹೇಳಲಾಗಿದೆ ಅಷ್ಟೇ. ಪ್ರಶ್ನೆ: ದೈವಕೃಪೆ ಅತ್ಯಗತ್ಯವೇ? ಮಹರ್ಷಿ: ಹೌದು, ಅದೇ ಆದಿ, ಅದೇ ಅಂತ್ಯ. ಕೃಪೆಯಿಂದಲೇ ಅಂತರ್ಮುಖತೆ ಸಾಧ್ಯ. ಸತತ ಪ್ರಯತ್ನವೂ ಕೃಪೆಯಿಂದಲೇ, ಸಾಕ್ಷಾತ್ಕಾರವೂ ಕೃಪೆಯಿಂದಲೇ. ಆದುದರಿಂದ ಮಾಮೇಕಂ ಶರಣಂ ವ್ರಜ ಎನ್ನಲಾಗಿದೆ. ಸಂಪೂರ್ಣ ಶರಣಾಗತನಾದವನು ಕೃಪೆಯನ್ನು ಪ್ರತ್ಯೇಕವಾಗಿ ಕೇಳುವ ಅಗತ್ಯ ಎಲ್ಲಿದೆ? ಪ್ರಶ್ನೆ: ಮುಕ್ತಿಯನ್ನು ಪಡೆಯಬೇಕಾದರೆ ಸರ್ವಸ್ವವನ್ನೂ ತ್ಯಜಿಸಿ ಸನ್ಯಾಸಿಯಾಗಬೇಕಲ್ಲವೇ? ಮಹರ್ಷಿ: ನಾನು ಎಲ್ಲವನ್ನೂ ತ್ಯಜಿಸಿದ್ದೇನೆ ಎಂದು ಭಾವಿಸುವವನಿಗಿಂತ ಲೋಕದಲ್ಲಿದ್ದುಕೊಂಡು ತನ್ನ ಕರ್ತವ್ಯಗಳನ್ನು ಮಾಡುತ್ತಾ ಇದನ್ನು ಮಾಡುವವನು ನಾನು ಎಂಬ ಭಾವವನ್ನು ತ್ಯಜಿಸಿದವನೇ ಉತ್ತಮ ಮನುಷ್ಯ. ನಾನು ಸನ್ಯಾಸಿ ಎಂದು ಭಾವಿಸುವವನು ನಿಜವಾದ ಸನ್ಯಾಸಿಯಲ್ಲ. ಆದರೆ ನಾನು ಗೃಹಸ್ಥನಲ್ಲ ಎಂದು ನಿಜವಾಗಿ ಭಾವಿಸುವ ಗೃಹಸ್ಥನೇ ಸನ್ಯಾಸಿ. ಪ್ರಶ್ನೆ: ಮನಸ್ಸನ್ನು ಶುದ್ಧವಾಗಿ ಇಟ್ಟುಕೊಳ್ಳುವುದು ಹೇಗೆ? ಮಹರ್ಷಿ: ತುಂಟ ಎತ್ತನ್ನು ಹುಲ್ಲಿನ ಆಸೆ ತೋರಿಸುತ್ತಾ ಕೊಟ್ಟಿಗೆಗೆ ತರುವಂತೆ ಒಳ್ಳೆಯ ಆಲೋಚನೆಗಳಿಂದ ಮನಸ್ಸನ್ನು ಹದಕ್ಕೆ ತರಬೇಕು. ಪ್ರಶ್ನೆ: ಈ ಜಗತ್ತನ್ನು ಗ್ರಹಿಸಬೇಕಾದುದು ಹೇಗೆ? ಮಹರ್ಷಿ: ಒಂದು ಮೂಲ ಸ್ಥಿತಿ ಇದೆ. ಜಾಗೃತ, ಸ್ವಪ್ನ, ಸುಷುಪ್ತಿಗಳು ಅದರಲ್ಲಿ ಸುಳಿದು ಹೋಗುವಂತಹವು. ಅದು ಸಿನೆಮಾ ತೆರೆಯ ಮೇಲೆ ಸರಿಯುವ ಚಿತ್ರಗಳಂತೆ. ಪ್ರತಿಯೊಬ್ಬನೂ ತೆರೆಯನ್ನು ಅದರ ಮೇಲಿನ ಚಿತ್ರಗಳನ್ನೂ ನೋಡುತ್ತಾನೆ ನಿಜ. ಆದರೆ ತೆರೆಯನ್ನು ಮರೆತೇ ಬಿಟ್ಟು ಚಿತ್ರಗಳನ್ನು ಮಾತ್ರ ಪರಿಭಾವಿಸುತ್ತಾನೆ. ಜ್ಞಾನಿಯು ಚಿತ್ರಗಳಿಗೆ ಗಮನ ಕೊಡದೆ ತೆರೆಯನ್ನು ಮಾತ್ರ ಅರಿಯುತ್ತಾನೆ. ತೆರೆಯ ಮೇಲೆ ಚಿತ್ರಗಳು ಸರಿದು ಹೋದರೂ ತೆರೆ ಅವುಗಳಿಂದ ಬಾಧಿತವಲ್ಲ. ತೆರೆಯು ಚಿತ್ರಗಳಂತೆ ಸರಿಯುವುದಿಲ್ಲ, ಸ್ಥಿರವಾಗಿರುತ್ತದೆ. ರೈಲಿನಲ್ಲಿ ಪ್ರಯಾಣ ಮಾಡುತ್ತಿರುವವನು ತಾನೇ ಚಲಿಸುತ್ತಿರುವುದಾಗಿ ಭಾವಿಸುತ್ತಾನೆ. ಆದರೆ ನಿಜವಾಗಿ ಅವನು ಸುಮ್ಮನೆ ತನ್ನ ಜಾಗದಲ್ಲಿ ಕುಳಿತಿದ್ದಾನೆ. ಓಡುತ್ತಿರುವುದು ರೈಲು. ಆದರೆ ಅವನು ರೈಲಿನ ಚಲನೆಯನ್ನು ತನಗೇ ಆರೋಪಿಸಿಕೊಂಡು ತಾನೇ ಹೋಗುತ್ತಿದ್ದೇನೆ ಎಂದುಕೊಳ್ಳುತ್ತಾನೆ. ಇದಕ್ಕೆ ಅವನ ದೇಹಾತ್ಮ ಬುದ್ಧಿಯೇ ಕಾರಣ. ಅವನು ಹೇಳುತ್ತಾನೆ, ನಾನು ಈಗ ಒಂದು ನಿಲ್ದಾಣ ದಾಟಿದೆ, ಮತ್ತೊಂದು ದಾಟಿದೆ ಇತ್ಯಾದಿ. ಆದರೆ ಪ್ರಯಾಣಿಕನು ಕುಳಿತಲ್ಲೇ ಇದ್ದಾನೆ. ನಿಲ್ದಾಣಗಳಷ್ಟೇ ಸರಿದು ಹೋಗುತ್ತಿವೆ. ಆದರೆ ಪ್ರಯಾಣಿಕ ಮಾತ್ರ ನಾನು ಇಷ್ಟು ದೂರ ಪ್ರಯಾಣ ಮಾಡಿದೆ, ಆಯಾಸವಾಗಿದೆ, ವಿಶ್ರಾಂತಿ ಬೇಕು ಎನ್ನುತ್ತಾನೆ.
ಆದರೆ ಜ್ಞಾನಿಯು ಮಾತ್ರ ತನ್ನ ನಿಜ ಸ್ವರೂಪ ಸ್ಥಿರವಾದದ್ದು, ಎಲ್ಲ ಕ್ರಿಯೆಗಳು ತನ್ನ ಸುತ್ತ ಸರಿದು ಹೋಗುತ್ತಿವೆ ಎಂದು ಅರಿಯುತ್ತಾನೆ. ಅವನ ಸ್ವಭಾವ ಬದಲಾಗುವುದಿಲ್ಲ, ಕಿಂಚಿತ್ತೂ ಬಾಧಿತವಾಗುವುದಿಲ್ಲ. ಅವನು ಎಲ್ಲವನ್ನೂ ನಿರ್ಲಿಪ್ತತೆಯಿಂದ ನೋಡುತ್ತಿರುತ್ತಾನೆ. ತನ್ನಲ್ಲಿ ತಾನು ಆನಂದವಾಗಿ ಇದ್ದು ಬಿಡುತ್ತಾನೆ. ಅವನದು ಸಹಜ ಮೂಲ ಸ್ಥಿತಿ. ಒಮ್ಮೆ ಅದನ್ನು ಸೇರಿದನೆಂದರೆ ಸ್ಥಿರವಾಗಿ ಇದ್ದು ಬಿಡುತ್ತಾನೆ. ಆದುದರಿಂದ ಪಾತಾಳಲಿಂಗ ಗುಹೆಯಲ್ಲಿ ಪಡೆದುಕೊಂಡ ಆ ಸಹಜ ಸ್ಥಿತಿ ಈಗಲೂ ಮುಂದುವರಿಯುತ್ತಲೇ ಇದೆ. ಒಂದೇ ವ್ಯತ್ಯಾಸ, ಆಗ ದೇಹ ಇದ್ದಲ್ಲಿಯೇ ಇದ್ದು ಬಿಟ್ಟಿತು, ಈಗಲಾದರೂ ಚಲಿಸುತ್ತಿದೆ, ಚಟುವಟಿಕೆಯಿಂದಿದೆ. ಅಜ್ಞಾನಿಗೂ ಜ್ಞಾನಿಗೂ ಅವರವರ ಚಟುವಟಿಕೆಯಲ್ಲಿ ಏನೂ ವ್ಯತ್ಯಾಸವಿಲ್ಲ. ವ್ಯತ್ಯಾಸವಿರುವುದು ಅವರ ದೃಷ್ಟಿಕೋನದಲ್ಲಿ. ಅಜ್ಞಾನಿಯು ಅಹಂಭಾವದಿಂದ ಆವೃತನಾಗಿ ತನ್ನ ಹುಸಿ ಅಹಂ ಅನ್ನೇ ಆತ್ಮವೆಂದು ಭಾವಿಸುತ್ತಾನೆ. ಆದರೆ ಜ್ಞಾನಿಯ ಅಹಂಭಾವವು ಆತ್ಮನಲ್ಲಿ ಲಯವಾಗಿರುತ್ತದೆ. ಅವನಲ್ಲಿ ದೇಹಾತ್ಮ ಬುದ್ಧಿ ಇರುವುದಿಲ್ಲ, ಅಥವಾ ಅದು ಇದು ಮುಂತಾದ ಚಟುವಟಿಕೆಗಳಿಗೆ ಸೀಮಿತವಾಗಿರುವುದಿಲ್ಲ.